ಧಾರವಾಡದಲ್ಲಿ ಎರಡು ದಿನದ ಹಿಂದೆ ರಾಮಪ್ಪ ನಿಪ್ಪಾಣಿ ಅಂತ ಹೇಳಿ ಒಬ್ಬ ನಿವೃತ್ತ ಸೈನಿಕ, ಅವನು ಹೆಸರು ಕೂಡ ಸೈನಿಕ ಮೆಸ್ ಅಂತ ಹೇಳಿನೇ ಒಂದು ವರ್ಷದಿಂದ ಒಂದು ಖಾನಾವಳಿ ಊಟದ ಒಂದು ಹೋಟೆಲನ್ನು ನಡೆಸ್ತಾ ಇದ್ದಾನೆ. ಪ್ರಾಮಾಣಿಕವಾಗಿ ಅವನು ಯಾವುದೇ ರೀತಿಯ ರಾಸಾಯನಿಕ ಅಥವಾ ಎಣ್ಣೆ ಅಥವಾ ಜಾಸ್ತಿ ಮಸಾಲೆ ಹಾಕದೆ ಸಾದಾ ಊಟ ಎಲ್ಲರಿಗೂ ಕೊಡೋ ಹಾಗೆ ಮೂವತ್ತೆಂಟು ರೂಪಾಯಿದು ಒಂದು ಊಟಕ್ಕೆ ಒಂದು ಜನಸೇವೆಯ ಹಿನ್ನೆಲೆಯಲ್ಲಿ ಅವನು ಮಾಡ್ತಾ ಇರುವಂಥ ಆ ಕಾರ್ಯಕ್ಕೆ ಈ ಡಿಪಾರ್ಟ್ಮೆಂಟಿಗೆ, ಪೊಲೀಸ್ ಡಿಪಾರ್ಟ್ಮೆಂಟಿಗೆ ಹಪ್ತಾ ಕೊಡುವಂಥದ್ದು, ದುಡ್ಡು ಕೊಡುವಂಥದ್ದು ಮಾಡ್ತಾ ಇರಲಿಲ್ಲ, ಇರಲೇ ಇಲ್ಲ. ಆ ವ್ಯಕ್ತಿ ಪೂರ್ಣ ನಿವೃತ್ತಿದ ಎಲ್ಲ ಅದರಲ್ಲಿ ಹಾಕಿ ಅವರು ಜೀವನ ಮಾಡ್ತಾಯಿದ್ರು. ಗಂಡ, ಹೆಂಡತಿ, ಮಕ್ಕಳು, ತಮ್ಮ ಹೀಗೆ ಎಲ್ಲರೂ ಸೇರಿ ಅದನ್ನು ನಡೆಸ್ತಾ ಇರುವಂಥದ್ದನ್ನು ರಾತ್ರಿ ಏಕಾಏಕಿ ಈ ವ್ಯಕ್ತಿ ದುಡ್ಡು ಕೊಡ್ತಾ ಇಲ್ಲ ಅಂತನ್ನುವಂಥದ್ದು ಒಂದೇ ಕಾರಣದಿಂದ ಸೇಡಿನಿಂದ ಅವರನ್ನು ಬಹಳ ಅಮಾನುಷ್ಯವಾಗಿ ಹೊಡೆದಿದ್ದಾರೆ. ಅಮಾನುಷ್ಯ ಅಂದರೆ ಅವ್ರು ಅತ್ಯಂತ ಕ್ರೌರ್ಯವಾಗಿ ಮೂರು ಮೂರು ಮೂರುವರೆ ಗಂಟೆ ಹೊಡೆದಿದ್ದಾರೆ. ರಸ್ತೆ ಬ್ಲಾಕ್ ಮಾಡಿ ಮತ್ತು ಸಾಕ್ಷಿ ನಾಶ ಮಾಡಿದ್ದಾರೆ. ಇವರು ಯಾರ ರಕ್ಷಕರಿದ್ದಾರೆ ಅವರೇ ರಾಕ್ಷಸರಾದರೆ ಹೇಗೆ ರಕ್ಷಣೆ ಮಾಡುವಂಥವ್ರು? ಸಿ ಸಿ ಕ್ಯಾಮ್ರಾ ಹೊಡೆದಿದ್ದಾರೆ, ಎಲ್ಲ ಮೊಬೈಲ್ಗಳನ್ನು ಹೊಡೆದಿದ್ದಾರೆ. ಸೊ ಇದು ಮಾಡಿ ಅವರನ್ನು ಅಮಾನುಷವಾಗಿ ಹೊಡೆ ಹೊಡೆದಿದ್ದಾರೆ ಅಂದರೆ ಯಾಕೆ? ಏನು ಅಪರಾಧ, ಏನು ತಪ್ಪು? ಹದಿನೇಳು ವರ್ಷ ಬಾರ್ಡರ್ನಲ್ಲಿ ತನ್ನ ಯೌವನವನ್ನು ಅಲ್ಲಿ ಹಾಕಿ, ಅಂದರೆ ಭಾರತ ಮಾತೆಯ ಸೇವೆಗೋಸ್ಕರ, ಈ ದೇಶದ ಆಂತರಿಕವಾದಂಥ ಇದ್ದಂಥ ನಾಗರಿಕರ ರಕ್ಷಣೆಗೋಸ್ಕರ ಅವರು ಬಾರ್ಡರ್ಗೆ ಹೋಗಿ ಕಾಯ್ದಿದ್ದೇ ತಪ್ಪಾಗಾದ್ರೆ ಏನ್ರಿ ಇದು? ನಾನು ಪೊಲೀಸ್ ಕಮಿಷನರ್ ಕೇಳ್ತೇನೆ, ಬರೀ ಇಬ್ಬರು ಸಸ್ಪೆಂಡ್ ಮಾಡಿದ್ರೆ ಆಗೋದಿಲ್ಲ. ಸುಮಾರು ಒಂದು ಹದಿನೈದು ಇಪ್ಪತ್ತು ಜನ ಇದ್ರಲ್ಲಿ ಬರೇ ಇಬ್ಬರು ಮಾತ್ರ ಕ್ಯಾಮ್ರಾದೊಳಗೆಲ್ಲೋ ಸಿಕ್ಕಿ ಹಾಕೊಂಡಿದ್ದಾರೆ. ಸೊ ಈ ರೀತಿಯ ಅಮಾನುಷವಾಗಿ ನಡೀತಾ ಇರುವಂಥ ಭ್ರಷ್ಟಾಚಾರ ಇದು ಬಿಟ್ಬಿಟ್ಟಿದ್ದೀರಿ ಅವ್ರಿಗೆ. ನಾನು ಪೊಲೀಸ್ ಕಮಿಷನರ್ ಕೇಳ್ತಾ ಇದ್ದೀನಿ, ನೀವು ನೀವು ಭ್ರಷ್ಟಾಚಾರ ಏನು ಬೇಕಾದ್ ಮಾಡ್ಕೊಂಡು ಹೋಗಿ ಅಂತ ಬಿಟ್ಬಿಟ್ಟಿದ್ದೀರಾ? ಯಾರಿಗೆ ಹೊಡೆಯೋದು? ಒಬ್ಬ ಸೈನಿಕನಿಗೆ. ಅವ್ರ ಹೆಂಡತಿ ಮಕ್ಕಳನ್ನು ಬಿಟ್ಟಿಲ್ಲ. ಸೊ ಇವತ್ತು ಅವ್ರು ಮಲ್ಕೊಂಡಿದ್ದು ನೋಡಿದರೆ ಯಾರಿಗಾದರೂ ಕಣ್ಣೀರು ಬರ್ತಾರೆ. ಹತ್ಕೊಂಡು ಹೇಳ್ತಾ ಇದ್ದಾರೆ, ನಾನು ನಾನು ಈ ಸಮಾಜಕ್ಕೋಸ್ಕರ ನಾನು ತ್ಯಾಗ ಮಾಡಿದ್ನಾ, ಈ ಸಮಾಜಕ್ಕೋಸ್ಕರ ನಾನು ಮಿಲಿಟರಿ ಸೇರಿ ಅಲ್ಲಿ ಬಾರ್ಡರ್ನಲ್ಲಿ ಕಾಯ್ದ್ನಾ ಅಂತನೋ ಕಣ್ಣೀರು ಹಾಕ್ತಾ ಇದ್ದಾರೆ. ಇಂಥ ಸಮಾಜ ಇದು ಅಂತ ಹೇಳ್ತಾರೆ ಅವರು. ಸೊ ಇದು ಬಹಳ ಅಮಾನುಷವಾಗಿ ನಡೆದಂಥ ಕ್ರೌರ್ಯ ನಡೆದಂಥದ್ದು. ಬರೇ ಇಬ್ಬರನ್ನ ಸಸ್ಪೆಂಡ್ ಮಾಡಿದ್ರೆ ಆಗೋದಿಲ್ಲ. ಇದ್ರ ಹಿಂದೆ ಬಹಳ ದೊಡ್ಡ ಆ ಯಾವುದು ಗುಂಪಿದೆ, ಭ್ರಷ್ಟಾಚಾರದ ಗುಂಪಿದೆ, ಆ ಜಾಲವನ್ನು ಭೇದಿಸಿ ಅದನ್ನು ಅವರೆಲ್ಲರನ್ನೂ ಒದ್ದು ಹೊರಗೆ ಹಾಕಬೇಕು ಅಂತನ್ನುವಂಥದ್ದು ನಾನು ಹೇಳ್ತಾ ಇದ್ದೀನಿ. ಮತ್ತು ಇಲ್ಲಿ ಕೆ ಎಮ್ ಸಿಯಲ್ಲಿ ಅನಾಥವಾಗಿ ಮಲಗಿಸಿದಾರ್ರಿ. ಬೇರೆ ಪೇಷಂಟು ಈ ಪೇಷಂಟಿಗೆ ಏನು ವ್ಯತ್ಯಾಸ ಇಲ್ವಾ? ಹೇಳಕ್ಕಾಗೋಲ್ಲ, ಒಂದಕ್ಕೆ ಹೋಗೋಕ್ಕಾಗೋದಿಲ್ಲ, ಕೂತ್ಕೊಂಡು ಊಟ ಮಾಡೋಕ್ಕಾಗೋದಿಲ್ಲ, ಕಾಲು ಮಡ್ಚಕ್ಕಾಗೋದಿಲ್ಲ. ಅವನಿಗೆ ನಾರ್ಮಲ್ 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 ಅಂತ ಹೇಳ್ತಾ ಇದ್ದಾರೆ. ಇವತ್ತು ವಿಶೇಷವಾದಂಥ ಟ್ರೀಟ್ಮೆಂಟ್ ಕೊಡುವಂಥದ್ದು ಮಾನಸಿಕತೆ ಇಲ್ವಾ ಕಿಮ್ಸ್ನಲ್ಲಿ? ಯೋಚನೆ ಮಾಡೋ ಬೇಡವಾ? ಇವತ್ತು ಇದೆಲ್ಲ ಇದ್ದಿದ್ದು ಡಾಕ್ಟರ್ಸು ನಾವು ನೀವು ಇದ್ದಿದ್ದು ಅವ್ರು ಅವರು ಕಾಯ್ತಾ ಇರೋದ್ರಿಂದ, ಅವರ ತ್ಯಾಗದ ಬಲಿದಾನದಿಂದ ನಾವು ಜೀವಂತವಾಗಿದ್ದೀವಿ ಅಂತ ಅಂಥವ್ರಿಗೆ ಇವತ್ತು ಟ್ರೀಟ್ಮೆಂಟ್ ಹೇಗೆ ಒಂದು ಅನಾಥವಾಗಿ ಮಲಗಿಸಿ ಹೋಗ್ಬಿಟ್ಟಿದ್ದಾರೆ. ನಾನು ಹೇಳ್ತಾ ಇದ್ದೀನಿ, ಅವರಿಗೆ ಸ್ಪೆಷಲ್ ಟ್ರೀಟ್ಮೆಂಟ್ ಕೊಡಬೇಕು. ಮತ್ತು ಕಿವಿ ಕೇಳಿಸ್ತಾ ಇಲ್ಲ, ಎಡಗಡೆ ಕಿವಿ ಕೇಳಿಸ್ತಾ ಇಲ್ಲ, ಪರದೆ ಹರಿದು ಹೋಗಿದೆ. ಅಂದರೆ ಯಾವ ಮಾದರಿಯಲ್ಲಿ ಹೊಡೆದಿದ್ದಾರೆ ಅಂತ ಅನ್ನೋದಕ್ಕೆ ಅದು ಸಾಕ್ಷಿ ಇದೆ. ಬೆನ್ನು ಮಲಗಕ್ಕಾಗ್ತಾ ಇಲ್ಲ, ಇಡೀ ಬೆನ್ನಿಗೆಲ್ಲ ಹೊಡೆದಿದ್ದು ನೋಡಿದರೆ ಭಯಾನಕವಾಗಿ ಹೊಡೆದಿದ್ದಾರೆ. ಏನು ಅಪರಾಧ, ಏನು ತಪ್ಪು? ಭ್ರಷ್ಟಾಚಾರ, ಲಂಚ ಕೊಡದೇ ಇರೋದೇ ತಪ್ಪ? ಹದಿನೇಳು ವರ್ಷ ಸೈನಿಕ ತನ್ನ ಯೌವನವನ್ನು ಕ ಕಳೆದಿದ್ದೇ ತಪ್ಪ? ಸೊ ಇದು ಬಹಳ ಅಕ್ಷಮ್ಯ ಅಪರಾಧ ಆಗಿದೆ. ನಾನು ಕಮಿಷನರ್ ಅವ್ರಿಗೆ ಹೇಳ್ತಾ ಇದ್ದೀನಿ. ಸೊ ಇದು ನೋಡಿ, ಇದು ಬಡ್ದಿದ್ದು ರೀತಿ ನೋಡಿದರೆ ಎಂಥ ಭಯಾನಕ ಇದೆ ಇದು. ಯಾರು ಹೊಡಿತಾ ಇದ್ರಿ? ಏನು ಕಳ್ಳರ ಇವ್ರು? ಯಾರು ಇವ್ರಿಗೆ ದರೋಡೆ ಮಾಡಿದಾರಾ, ಕೊಲೆ ಮಾಡಿದಾರಾ, ಏನು ಅಪರಾಧ ಮಾಡಿದ್ದಾರೆ? ನೈಟ್ ಕ್ಲಬ್ಗಳನ್ನು ಬಂದ್ ಮಾಡೋದಿಲ್ಲ ಇವರು. ಇವತ್ತು ನೈಟ್ ಕ್ಲಬ್ಗಳು ಬೇಕಾದಷ್ಟು ನೈಟ್ ಬಾರ್ಗಳು ನಡೀತಾ ಇದ್ದಾವೆ, ಇಲ್ಲೀಗಲ್ ಕಾನೂನು ಬಾಹಿರವಾಗಿ ನಡೀತಾ ಇದ್ದಾವೆ. ಇಸ್ಪೆಟ್ ಕ್ಲಬ್ಗಳು ನಡೀತಾ ಇದ್ದಾವೆ, ಮಟಕಾ ಕ್ಲಬ್ಗಳು ನಡೀತಾ ಇದ್ದಾವೆ. ಅವುಗಳನ್ನು ಬಂದ್ ಮಾಡುವುದಿಲ್ಲ, ಯಾಕೆಂದ್ರೆ ಅಲ್ಲಿ ಸಿಗುತ್ತೆ, ಅಲ್ಲಿ ಶಗಣಿ ಸಿಗುತ್ತೆ. ಸೊ ಈ ರೀತಿಯ ಮಾಡಿದ್ದ ಅಕ್ಷಮ್ಯ ಅಪರಾಧ, ಇದನ್ನು ಖಂಡಿಸ್ತಾ ಇದ್ದೀವಿ. ನಾವು ಕಮಿಷನರ್ಗೆ ಒಂದು ಮೆಮೊರಂಡಮ್ ಕೊಡ್ತಾ ಇದ್ದೀವಿ. ಇಬ್ಬರು ಸಸ್ಪೆಂಡ್ ಅಲ್ಲ, ಇದು ಬಹಳಷ್ಟು ಜನ ಇದ್ದಾರೆ, ಅವರೆಲ್ಲರೂ ಕೂಡ ಸಸ್ಪೆಂಡ್ ಆಗಬೇಕು ಅಂತನ್ನುವಂಥದ್ದಾಗ್ರೆ. ಮತ್ತು ಇಲ್ಲಿ ಕಿಮ್ಸಿನ ಅಧಿಕಾರಿಗಳಿಗೆ ನಾನು ಹೇಳ್ತಾ ಇದ್ದೀನಿ, ಇಮ್ಮಿಡಿಯೇಟ್ ಈಗಲೇ ಕೂಡಲೇ ಅವರಿಗೆ ಸ್ಪೆಷಲ್ ವಾರ್ಡ್ ಕೊಟ್ಟು ಟ್ರೀಟ್ಮೆಂಟ್ ಸರಿಯಾಗಿ ಕೊಡಬೇಕು ಅಂತನ್ನುವಂಥದ್ದು ನಾನು ಆಗ್ರಹವನ್ನು ಮಾಡ್ತಾ ಇದ್ದೀನಿ. Yes sir.